ನಮ್ಮ ಎಲ್ಲ ಶಕ್ತಿ ಅದ ಇಲ್ಲ ಅಂತ ಭಾವಿಸಬಾರದು ಇಲ್ಲೇನು ದೇವರೇನು ಕೊಟ್ಟಾನ ಅನ್ನಬಾರ್ದು ಬರೇ ಮಣ್ಣು ಕೊಟ್ಟಾನ ಬರೇ ಮಣ್ಣು ಕೊಟ್ಟಿಲ್ಲ ಒಳಗೆ ಸಂಪತ್ತಿಟ್ಟಾನ ನಾವು ತಕ್ಕೋಬೇಕಷ್ಟೆ ಬರೇ ದೇಹ ಕೊಟ್ಟಿಲ್ಲ ಬರೇ ಮನಸ್ಸು ಕೊಟ್ಟಿಲ್ಲ ಅದೇ ಮನುಷ್ಯನಾಗ ಅದ್ಭುತ ಸಂಪತ್ತ ಇಟ್ಟಾನ ಜ್ಞಾನ ಸಂಪತ್ತ ಸೌಖ್ಯ ಸಂಪತ್ತ ಇಟ್ಟಾನ ತಕ್ಕೋಬೇಕಲ್ಲ ಯಾರಿಗೆ ಕೊಟ್ಟಿಲ್ಲ ಹೇಳಿ ಹೊರಗಿನ ಭೂಮಿ ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು ಒಳಗಿನ ಭೂಮಿ ಯಾರಿಗಿಲ್ಲ ಎಲ್ಲರಿಗೂ ಅದು ಹೊರಗಿನ ಭೂಮಿ ಬೇಕಾದಷ್ಟಿತ್ತು ನಾವು ಸಂಖ್ಯಾ ಹೆಚ್ಚು ಮಾಡಿ ಕಡಿಮೆ ಅಷ್ಟು ಅಲ್ಲೇ ಮೊದಲು ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಇದ್ರು ಮಸ್ತಾಗಿದ್ರು ಭಾರತ ದೇಶದಾಗ ನೂರ ಇಪ್ಪತ್ತು ಕೋಟಿಗ ಅದಕ್ಕೆ ಕೊರತೆ ಭೂಮಿ ಕೊರತೆ ಎಲ್ಲ ಸಂಖ್ಯಾ ಹೆಚ್ಚಾಗಿ ಕೊರತೆ ಅಷ್ಟೇ ಕಡಿಮೆ ಆಗ ಭೂಮಿ ಅದ್ಭುತದ ಎಲ್ಲ ಅದ ಏನು ಸ್ವರ್ಗ ಅಂತ ಕರೀತೇವೋ ಆ ಸ್ವರ್ಗವೇ ಈ ಭೂಮಿಯೊಳಗದೆ ಆದರೆ ಇಲ್ಲಿ ಎರಡು ಕೆಲಸ ಮಾಡಬೇಕು ಭೂಮಿಯನ್ನು ಚೆನ್ನಾಗಿ ಉಳಬೇಕು ಆ ಬಳಿಕ ಎರಡನೇದ್ದು ಪ್ರೇಮವನ್ನು ಹರಬೇಕು ಈ ಜಗತ್ತಿನಾಗ ಒಳಗೆ ಪ್ರೇಮ ಬೆಳಿಬೇಕು ಹೊರಗೆ ಧಾನ್ಯ ಬೆಳಿಬೇಕು ಎರಡು ಮಿಶ್ರ ಆದರೆ ಭೂಮಿ ಸ್ವರ್ಗವಾಗ್ತದೆ ಅಂಗವಕ್ಕಲು ಮುದ್ದೈ ಎಷ್ಟು ಚೆನ್ನಾಗೆ ಹೇಳ್ತಾನೆ ಒಬ್ಬ ಒಕ್ಕಲು ಮಾಡವ ಹಿಂಗೆ ಹೇಳ್ತ ಎಲ್ಲೇನು ಯಾವ ಓದಿಲ್ಲ ಬಿಟ್ಟಿಲ್ಲ ಶಾಸ್ತ್ರ ಇಲ್ಲ ವೇದಿಲ್ಲ ಪುರಾಣ ಇಲ್ಲ ವಚನ ಓದಿಲ್ಲ ಏನು ಮಾಡಿ ಆದರೆ ಎಂಥ ಮನುಷ್ಯ ಬೆಳಿಬೇಕು ಒಳಗೆ ದ್ವೇಷ ಬೆಳಿಬಾರದು ಪ್ರೇಮ ಬೆಳಿಬೇಕು ಅಷ್ಟು ಎದಿಯೊಳಗೆ ದ್ವೇಷದ ಮುಳ್ಳು ಬೆಳಿಬಾರದು ಪ್ರೇಮದ ಹೂವ ಬೆಳೆಯುವ ಹೌದಲ್ಲ ಒಳಗೆ ತಿರಸ್ಕಾರದ ಬೆಳೆ ಬೆಳೀಬ ಒಳಗೆ ಮಾಧುರ್ಯದ ಬೆಳೆಯನ್ನು ಮಧುರದ ಅಂಥ ಮಾಧುರ್ಯವನ್ನ ನಾನು ಬೆಳೆದೆ ಅಂತ ಒಕ್ಕಲು ಮುದ್ದಯ್ಯ ಆತ ಹೇಳ್ತಾನೆ ಮನಸ್ಸು ಸ್ವಚ್ಛ ಮಾಡೋದು ಬಹಳ ದೊಡ್ಡದು ಭಾವ ಸ್ವಚ್ಛ ಮಾಡಬೇಕು ಭಾವದಲ್ಲಿ ಭಾವ ಅನ್ನುವ ಭೂಮಿಯೊಳಗೆ ಏನೇನು ಕಸ ಅದ ಏನೇನು ಕಡ್ ಅವು ಇವು ಬೆಳೆದಾವ ಮುಳ್ಳು ಗಂಟೆಗಳು ಬೆಳೆದಾವ ಕಲ್ಲು ಅಂಥವಿಂಥ ಹರಿವ್ಯಾವ ಇದನ್ನೆಲ್ಲ ತೆಗೆದು ಈ ಭೂಮಿಯಾಗ ಕಲ್ಲ ಅವು ಇವು ಎಲ್ಲ ಆಗಿಲ್ಲೇನು ಅದರಾಗ ಏನು ಬೆಲೆನೇ ಇಲ್ಲ ಹಂಗಾಗಿ ಬಿಟ್ಟಿರ್ತದೆ ಹಾಗೆ ನಮ್ಮ ಮನಸ್ಸು ನಮ್ಮ ಹೃದಯ ಅಂತರಂಗ ಆ ಭೂಮಿಯೊಳಗೆ ಏನೇನೋ ಬಿದ್ದದ ಬೆಳಿಬಾರದೆಲ್ಲ ಬೆಳೆದ ಅದನ್ನೆಲ್ಲ ತೆಗಿಬೇಕಲ್ಲ ಅದರಾಗ ಕಾಮನೆಗಳು ಬೆಳೆದಾವ ವಿಪರೀತ ಚಿಂತೆಗಳು ಬೆಳೆದಾವ ಮನಸ್ಸು ದುರ್ಬಲ ದೌರ್ಬಲ್ಯ ಬೆಳೆದ ನೋಡಿಲ್ಲ ಮೂರು ನಾವೀಗ ಇಷ್ಟೆಲ್ಲ ಬೆಳೆದಿದೆ ಅದರ ಕೂಡ ಇನ್ನೊಂದು ಬೆಳೀತದೆ ಏನದು ದ್ವೇಷ ತಿರಸ್ಕಾರ ತಿರಸ್ಕಾರ ಎಷ್ಟದು ಬೆಳೆದು ಬಿಟ್ಟದು ಈ ಭೂಮಿಯಾಗ ತಿರಸ್ಕಾರ ಇರೋ ತಕ ಮನಸ್ಸು ಸಂತೋಷ ಪಡೋದು ಹೆಂಗೆ ಜಾಲಿಗೆ ಜಾಲಿನೇ ಬೆಳೆದ ಬಳಕೆ ನೀವು ಕಬ್ಬು ಹೆಂಗೆ ಬೆಳೆಯೋರು ಸಕ್ರೆ ಹೆಂಗೆ ತೆಗಿಯೋರು ಹೆಂಗೆ ಸಾಧ್ಯ ಜಾಲಿ ಅದು ಹಂಗೆ ಮನಸ್ಸಿನಾಗ ತಿರಸ್ಕಾರದ ಜಾಲಿ ಬೆಳೀತು ಅಂದರೆ ಹಿಂಗೆ ಕಾಲಿಟ್ರೆ ಕಾಲಿಗೆ ಚುಚ್ಚೋದು ಕೈ ಇಟ್ಟರೆ ಕೈಗೆ ಚುಚ್ಚೋದು ಹಿಂಗೆ ಭೂಮಿ ಬಂತು ಅಂದರೆ ಇಂಥದ ಮನಸ್ಸು ತಯಾರಾದರೆ ಏನು ಮಾಡಲಿಕ್ಕಾಗ್ತದೆ ಹೇಳಿ ನೀವು ಬಾಗಿಲ ತೆಗೆದ್ರಿ ಮನೆಯದು ಮನೆಯವರು ಕೆಟ್ಟ ಮುಖ ಮಾಡ್ಕೊಂಡು ನಿಂತಿದ್ರು ಅಂದರೆ ಅಲ್ಲೇನು ಸೌಖ್ಯ ಬೆಳೆಯೋದದು ಹೇಳಿ ಹೆಂಗೆ ಬೆಳೀತದ ಅಥವಾ ಅವರು ಬಹಳ ಆನಂದವಾಗಿದ್ದರು ಎಲ್ಲ ಅಡುಗೆ ಇನ್ನು ಬರ್ತಾರೆ ಯಜಮಾನ್ರು ಅಂತ ತಿಳ್ಕೊಂಡು ಅಷ್ಟು ಪ್ರೇಮದಿಂದ ಎಲ್ಲ ತಯಾರು ಮಾಡಿ ಕುಂತಿದ್ರು ಇವಾಗ ಕುಡಿದು ಬಂದ ಏನು ಇವಾಗೇನು ಅರ್ಥ ಏನಾಗ್ತದ ಹೇಳಿ ಹಾಲಿನ ಮತ್ತು ಅಲ್ಕೋಹಾಲದ ವ್ಯತ್ಯಾಸ ಹೆಂಗ್ ಗೊತ್ತಾಗ್ತದ ಹೇಳಿ ಹೇಳಿ ಅವ್ರ ಅಷ್ಟ ಪ್ರೇಮದಿಂದ ಅಡಿಗೆ ಮಾಡಿದ್ದರ ರುಚಿ ಹೆಂಗ್ ಗೊತ್ತಾಗ್ತದೆ ಹೇಳಿ ಅದು ಗೊತ್ತಾಗಬೇಕಾದ್ರೆ ಒಂದಿಷ್ಟು ಹೃದಯ ಬೇಕು ಹಂಗ ಭಗವಂತಿ ಜಗತ್ತಿನಾಗ ಏನೇನೋ ಮಾಡಿ ಇಟ್ಟಿದಾನ ಅದನ್ನು ಅನುಭವಿಸಬೇಕಾದರೆ ಒಂದಿಷ್ಟು ಸ್ವಚ್ಛತಾ ಬೇಡೇನು ಮನುಷ್ಯನಾಗ ಎಲ್ಲವನ್ನ ತಿರಸ್ಕಾರ ಮಾಡ್ಕೋತು ಆದರೆ ಜೀವನ ಹಾಳಾಗ್ತದೆ ಮಂದಿ ಜೀವನೂ ಹಾಳು ಮಾಡ್ತೇವೆ ನಮ್ಮದು ಹಾಳು ಮಾಡ್ಕೋತೀವಿ ಎರಡು ಪಾಪ ಪುಷ್ಪ ಇಟ್ಟಾರೆ ಏನು ಎರಡ ಇಟ್ಟಾರೆ ಹಿಂಗಂದ್ರೆ ಏನು ಹೇಳಿ ತಂದವ್ರಿಗೆ ಹೆಂಗಾಗಬೇಡ ಇಟ್ಟವ್ರಿಗೆ ಹೆಂಗಾಗಬೇಡ ನನಗರೆ ಹೆಂಗಾಗಬೇಡ ಅವು ಹೂವು ಅಂತ ಎಂಥವ್ನು ಮುಂದಿಟ್ಟೆಪ್ಪ ನನ್ನ ಓದೋ ದೇವರ ತಲೆಗಿಟ್ರೆ ದೇವರ ಸಹಿತ ಒಲಿತಿದ್ದ ಈ ಮನುಷ್ಯ ಅನುಭವಿಸ ಬರ್ಬೇಕೋ ಹೂವನ್ನ ಅನುಭವಿಸೋದು ಮಹತ್ವದ್ದು ಎಷ್ಟು ಹೂ ಹಾಕೋತೇವಿ ಮಹತ್ವದಲ್ಲ ಈಗ ಮಾಡೋದ್ರಲ್ಲಿ ಏನು ದೊಡ್ಡ ಹೂವಿನ ಹಾರ ತರ್ತ ನಾಲ್ಕು ಮಂದಿ ಇಚ್ಚೆ ಕಡೆ ಹಿಡಿತಾರ ನಾಲ್ಕು ಮಂದಿ ಅಚ್ಚೆ ಕಡೆ ಹಿಡಿತಾರ ಅದ್ರಾಗ ಒಂದರೆ ಹೂವಿನ ವಾಸನ ನೋಡ್ತಾರೆ ವಾಜ್ಯಷ್ಟದ ಅಂತ ನೋಡೋರ್ಗೆ ನೋಡೋರ್ಗದೆಯಾ ಆನಂದ ಚಪ್ಪಾಳೆ ಹಾಕ್ತೇವೆ ಯಾಕೆ ವಾಜ್ಯದ ಅಂತ ಹಾಕ್ತೇವೆ ಹೂವಿನ ಕಡೆ ಯಾರೂ ನೋಡಿಲ್ಲ ಅಂತವ ಯಾಕೆ ನಮ್ಮನಿಲ್ಲಿ ತಂದಿಟ್ರಿ ಒಬ್ಬರೇ ಇಷ್ಟು ಜನ ಆದರೆ ಒಬ್ಬರೇ ನಮ್ಮ ಕಡೆ ನೋಡಿದ್ದು ಏನು ಮಾಲ ಹತ್ತು ಸಾವಿರ ಬಿದ್ದಿರ್ಬೇಕು ಹೂ ಎಲ್ಲದ ಹತ್ತು ಸಾವಿರ ಅಂತ ಉಳಿತೇವಿನ ಎಲ್ಲ ಕಡೆ ಹೇಳ್ಕೋತು ಆದರೂ ಹತ್ತು ಸಾವಿರದ ಹೂ ಹೂ ಗೊತ್ತಿಲ್ಲ ಹತ್ತು ಸಾವಿರ ಹಿಂಗಾದ್ರೆ ಜೀವನ ಹೆಂಗೆ ಸುಂದರ ಆಗ್ತದ ಹೆಂಗೆ ಸುಂದರ ಆಗ್ತದ ನೋಡಿದ್ದನ್ನು ನೋಡಿದ್ದು ನೋಡಿ ಸಂತೋಷ ಪಡಬೇಕು ಮುಟ್ಟೇ ಸಂತೋಷ ಪಡಬೇಕು ಕೇಳಿ ಸಂತೋಷ ಪಡಬೇಕು ಜಗತ್ತಿನಲ್ಲಿ ಬದುಕಿ ಸಂತೋಷ ಪಡಬೇಕು ಹಂಗೆ ಅದಕ್ಕೆ ತಿರಸ್ಕಾರ ಇದ್ರೆ ಆಗೋದಿಲ್ಲ ಇರಬಹುದು ಈಗ ನೀವು ಕೆಂಪ ನೀವು ಕೆಂಪ ನಾನು ಕಪ್ಪ ನನ್ನ ತಿರಸ್ಕಾರ ನೀವು ಮಾಡಿದರೆ ಏನು ಸಂತೋಷ ಏನು ನಿಮ್ಮ ಕೆಂಪು ಹೆಚ್ಚಾತ ನನ್ನ ಕೆಪ್ಪೇನು ಕಡಿಮೆ ಆತ ಸುಮ್ಮನೆ ತಿರಸ್ಕರ್ ನಂದು ನನಗೆ ನಿಂಬುದು ನಿಮಗೆ ಯಾಕೆ ಒಂದು ಗಿಡ ಇತ್ತು ಗಿಡದಾಗ ಹಕ್ಕಿಗಳಿದ್ದು ಒಂದೆರಡು ಕುಟುಂಬ ಇದ್ದು ಬಹಳ ಚಲೋ ಇದ್ದು ಒಂದು ಕಾಗೆ ಕುಟುಂಬ ಗೊತ್ತಾಯ್ತಾರೆ ಕಾಗೆ ಕುಟುಂಬ ಒಂದು ಕೋಗಿಲ್ ಕುಟುಂಬ ಎರಡು ಇದ್ದು ಅವು ಅಲ್ಲೇ ಕೂತಿದ್ದು ಇವು ಎರಡು ಇಲ್ಲೇ ಕೂಡ್ತಿದ್ದು ಬಹಳ ಚಲೋ ಇದ್ದು ಎರಡು ಇದೊಂದು ಟೊಂಗಿಯೊಳಗೆ ಅದೊಂದು ಟೊಂಗಿಯೊಳಗೆ ಇದು ಮನಿ ಮಾಡಿತ್ತು ಅವು ಎರಡು ದಾರಿ ಕಾಯ್ತಿದ್ದು ಇದು ಮನೆ ಮಾಡಿದ ಬಳಿಕ ನಮ್ಮ ತತ್ತಿ ಇಡಬೇಕು ಅಂತ ಅವು ದಾರಿ ಕಾಯ್ತಿತ್ತು ಹೆಂಗೆ ಇರ್ತದೆ ಮಜಾ ಇರ್ತದೆ ಜೀವನ ಆವಾಗ ಅವಾಗ ಇನ್ನೂ ಬಹಳ ಮೊದಲಿನ ಕಾಲ ಇದು ಇಲ್ಲಿ ಕೂತಿತ್ತು ಎರಡು ಕೂತಿದ್ದು ಅಲ್ಲಿ ಅವು ಎರಡು ಕೂತಿದ್ದು ಅವಾಗ ಕೋಗಿಲ್ಲ ಹೇಳ್ತು ಏನು ನಿನಗೆ ಹಾಡಕ್ಕೆ ಬರಂಗಿಲ್ಲ ಏನು ಧ್ವನಿ ಕೆಟ್ಟ ಧ್ವನಿಯ ಪನಿತ್ತು ನನಗಂತೂ ನಿನ್ನ ಮುಖ ನೋಡಬಾರ್ದು ಅನ್ನಿಸ್ತದ ಅಂತೂ ಯಾವುದು ಕೋಗಿಲ್ಲ ಕೋಗಿಲ್ಲ ಅವಾಗ ಕಾಗೆ ಹೇಳ್ತು ಅಲ್ಲೋ ಧ್ವನಿ ಅಷ್ಟ ಚಲೋ ಇರಬಾರ್ದು ಒಂದಿಟ್ಟು ಎದಿನೂ ಚಲೋ ಇರಬೇಕು ನನ್ನ ನೋಡಿ ನಿನಗೆ ಯಾಕೆ ತ್ರಾಸ ನನ್ನ ಧ್ವನಿ ಕೇಳಿ ನಿನಗೆ ಯಾಕೆ ತ್ರಾಸು ನಿನ್ನ ಧ್ವನಿ ಕೇಳೋದಕ್ಕೆ ನಿನ್ನ ಸಮೀಪ ಬಂದು ನಾ ಇಲ್ಲಿ ಮನೆ ಮಾಡಿದರೆ ನನ್ನ ತಿರಸ್ಕಾರ ಮಾಡ್ತೀಯಲ್ಲೋ ನನ್ನ ಕಪ್ಪಿರಬಹುದು ನನ್ನ ಧ್ವನಿ ಕೆಟ್ಟಿರಬಹುದು ಆದರೆ ನಿನ್ನ ಧ್ವನಿ ಕೇಳಿ ಆನಂದ ಪಡಕ್ಕೆ ನಾ ಬಂದಿದ್ದಿಲ್ಲ ನನ್ನ ಎದಿ ಛಲೋನೋ ನಿನ್ನ ಎದಿ ಛಲೋನೋ ನೋಡು ಅಂತ ಹೇಳಿ ಕಾಗೆ ನನ್ನ ಬಣ್ಣ ಛಲೋ ಇಲ್ಲ ನಿಂದು ಹಂಗೆ ಕಪ್ಪ ನಿನ್ನ ಧ್ವನಿ ಭಾರಿ ಅದ ನನಗೆ ಧ್ವನಿ ಕೊಟ್ಟಿಲ್ಲ ದೇವರು ಆದರೆ ಧ್ವನಿ ಇನ್ನೊಬ್ಬರದು ಚಲೋ ಇದ್ರೆ ಕೇಳಿ ಅನುಭವಿಸುವಂಥ ಮನಸ್ಸು ಕೊಟ್ಟಾನಾ ದೇವರು ನಮಗೆ ಮನೆ ಕಟ್ಟಾಕ ಆಗಿಲ್ಲ ಆದರೆ ಚಲೋ ಮನೆ ಕಟ್ಟದವರು ಮನಿ ನೋಡಿ ಆನಂದ ಪಡಾಕೆ ಕೊಟ್ಟಾನೆಲ್ಲ ಸಾಕಲ್ಲ ಇನ್ನೇನು ಹೇಳಿ ಎಷ್ಟು ಚೆನ್ನಾಗಿ ಅದಕ್ಕೆ ಅದು ಹೇಳಿತು ಯಾವುದು ಕಾಗೆ ಹಂಗೆ ಮಾಡಬೇಡೋ ನಾನು ನಿನ್ನ ತತ್ತಿ ರಕ್ಷಣಾ ಯಾಕೆ ಮಾಡ್ತೀನಿ ಗೊತ್ತೇನು ನಿನ್ನಂಥ ಹಾಡುಗಾರರು ಹುಟ್ಟುತ್ತಾರ ಹುಟ್ಲಿ ಅಂತೂ ನಾನು ಮಾಡೋದು ಮೌನವಾಗಿ ನಿನ್ನ ತತ್ತಿ ರಕ್ಷಣಾ ಮಾಡಿ ಅವು ದೊಡ್ಡವಾದ ಬಳಿಕ ಹೊರಗೆ ಹಾಕ್ತೀನಿ ಯಾಕೆ ಕಾಗಿ ಹಂಗೆ ಆಗಬಾರದು ಅಂತೂ ಹೊರಗೆ ಹಾಕ್ತೀನಿ ನಾನು ತಿರಸ್ಕಾರ ಮಾಡೋದಿಲ್ಲ ಉಪಯೋಗ ನಿಸರ್ಗಕ್ಕೆ ನಿಮ್ಮಂಥವ್ರು ಬೇಕು ನಾವು ರಕ್ಷಣಾ ಮಾಡ್ತೇವೆ ನೀವು ಹಾಡ್ತಾ ಇರಿ ಯಾವುದೋ ಕಾಗೆ ಅದಕ್ಕೆ ಕಾಗೆ ಬಹಳ ಸುರಕ್ಷಿತ ಕೊನೆಗೆ ಹೇಳ್ತಾರೆ ಕಾಗೆ ಮುಟ್ಲಿಲ್ಲ ಅಂತ ಅಂದ್ರೆ ದೇವ್ರ ಕಡೆ ಕಳಿಸ್ಬೇಕಾದ್ರೂ ಕಾಗೆನೆ ಬೇಕು ಕಾಗೆ ಮುಟ್ಟತೋ ಮುಕ್ತಾದ ಮತ್ತು ಅದು ಅದಕ್ಕೂ ಬರಲಾರ್ದಂತ ಜಗತ್ತು ಹೇಳ್ತದೆ ಆದರೆ ಅದು ಎಷ್ಟು ಚಲೋ ಅದು ಎಷ್ಟು ಮನಸ್ಸು ಸ್ವಚ್ಛ ಮನಸ್ಸು ಅದೇ ಅಂಥದ ಕೋಗಿಲಕ್ಕ ನೀ ಹಾಡ್ಕೋತಿರು ನಿನ್ನ ಮಕ್ಕಳನ್ನ ನಾನು ರಕ್ಷಣೆ ಮಾಡ್ಕೋತಿರ್ತೇನೆ ನಿನ್ನ ಧ್ವನಿ ಕೇಳಿ ಎಷ್ಟು ಸಂತೋಷ ಆಗ್ತದೆ ನನ್ನ ಪರಿಶ್ರಮ ಮರೆತು ಹೋಗ್ತದೆ ನೀನು ಹಾಡು ನಾನು ಕೇಳಿ ಅವಾಗ ಕೋಗಿಲಕ್ಕ ಗೊತ್ತಾಯಿತು ನನಗಿಂತ ಇವ ಶ್ರೇಷ್ಠ ನಾನು ಅಂದಿನಿಂದ ಎಲ್ಲಿ ಕಾಗೆಗಳದಾವ ಅಲ್ಲೇ ಕೋಗಿಲಗಳು ಎಲ್ಲಿ ಕಾಗೆಯೋ ಅಲ್ಲೇ ಕೋಗಿಲ ಯಾಕೆ ಮರಿ ಅಲ್ಲೇ ಮಾಡ್ಬೇಕಲ್ಲ ಹಾಗೆ ನಾವು ಬದುಕಬೇಕು ಜಗತ್ತಿನಾಗೆ ನಮಗಿಂತ ಬೇರೆ ಜನ ಇರಬೇಕಲ್ಲ ಇರ್ತಾರೆ ನಮಗಿಂತ ಇರ್ತಾರೆ ನಮಗಿಂತ ಶ್ರೀಮಂತ ಇರ್ತಾರೆ ನಮಗಿಂತ ಬಲಾಢ್ಯ ಇರ್ತಾರೆ ನಮಗಿಂತ ಬುದ್ಧಿವಂತರ ಇರ್ತಾರೆ ನಮಗಿಂತ ಬೇರೆ ವಿಚಾರ ಮಾಡೋರು ಇರ್ತಾರೆ ಎಲ್ಲ ತಿರಸ್ಕಾರ ಮಾಡ್ಕೊತೋ ಆದರೆ ಹೆಂಗೆ ಜಗತ್ನಾಗ ಬದುಕೋದು ಹೇಗೆ ಕಾಗಿ ನೆನಪಿರ್ಬೇಕು ಕಾಗಿ ಎಲ್ಲರೂ ಹಾಡಲಿ ಎಲ್ಲರೂ ಕುಣಿಲಿ ನಾನು ನೋಡಬೇಕು ಅಷ್ಟೆ ನೋಡಿ ಆನಂದ ಪಡಬೇಕು ಒಂದು ಕಾಗಿ ಅದ್ಭುತ ತಿರಸ್ಕಾರ ಇದು ಮನಸ್ಸಿನ ಕಸ ಇದು ಅಲ್ಲಿ ಬೆಳೆದಂಥ ಕಲ್ಲ ಮುಳ್ಳ ಇದ್ದಂಗೆ ರಟ್ಟಗಳಿ ಬೆಳೆದಂಗೆ ಜಾಲಿ ಬೆಳೆದಂಗೆ ಇಲ್ಲ ಏನಿಲ್ಲ ಕೆಟ್ಟ ಒಣ ಜಾಲಿ ಮುಳ್ಳು ಮುಳ್ಳು ಎಲ್ಲ ಕಡೆ ಒಬ್ಬರನ್ನು ಬರ್ಕೊಡ್ದು ಹಂಗೆ ಕೆಲವು ಜನ ನಾವು ಇರೋದಲ್ಲೇನು ಏಯ್ ಇಲ್ಲಾಕೆ ಕೂತು ಹೇಳು ಅಂತ ಮಾತಾಡಿದ್ರೆ ಇಲ್ಲಾಕೆ ಮಾತಾಡ್ತೀವಿ ಹೋಗು ಅಂತ ನಿನ್ನ ಮುಖ ನೋಡಬಾರ್ದು ಅಂತೆ ಎಲ್ಲರೂ ಬಿಟ್ಟರೆ ಮುಖ ಇವಂದು ಹೆಂಗೆ ಆಗ್ತದೆ ಅದು ನೋಡಬೇಕಲ್ಲ ಜಗತ್ತೇ ಕೈ ಬಿಟ್ಟರೆ ಏನು ಎಷ್ಟು ಚಂದದ ಜಗತ್ತು ನೋಡಿ ಕಲಿಬೇಕು ನಮಗಿಂತ ಶ್ರೀಮಂತರು ನಿಮ್ಮನ್ನು ನೋಡಿ ಕಲಿಯೋ ಆನಂದ ಪಡೋ ನಮಗಿಂತ ಶ್ರೀಮಂತರು ನಮಗಿಂತ ಬುದ್ಧಿವಂತರು ನಮಗಿಂತ ಒಳ್ಳೆಯ ವಿಚಾರವಾದಿಗಳು ನಮಗಿಂತಲೂ ಶ್ರೇಷ್ಠರು ನೋಡುವಂಥ ಮನಸ್ಸು ಇತ್ತು ಅಂದರೆ ನಮ್ಮಷ್ಟು ಶ್ರೇಷ್ಠರು ಯಾರು ಯಾರು ಒಕ್ಕಲು ಮುದ್ದಯ್ಯ ಮನಸ್ಸು ಸ್ವಚ್ಛ ಬೆಳೆಸಬೇಕು ಸುಂದರವಾದ ಮನಸ್ಸನ್ನು ತಯಾರ ಮಾಡು ಜಗತ್ತಿನಾಗ ಇರೋದು ಎಲ್ಲ ನನ್ನಷ್ಟೇ ನಿಮಗೆ ಬರೋದಿಲ್ಲ ನಿಮ್ಮಷ್ಟೇ ನನಗೆ ಬರೋದಿಲ್ಲ ಈಗ ನಾನು ಮ್ಯಾಲೆ ಕೂತೇನೆ ನಿಮ್ಮ ಲಗ್ನದಾಗ ನಾವು ಕೇಳಕ್ಕೊಂಡಿರ್ತೇವೆ ನೀವು ಮ್ಯಾಲೆ ಕೂತಿರ್ತೀರಿ ಆದರೆ ಇಬ್ಬರು ಇಳಿಬೇಕನ್ನೋದನ್ನು ಮರಿಬಾರದು ನಾನು ಇಳಿಬೇಕು ಅವರು ಇಳಿಬೇಕು ಆದ್ದರಿಂದ ಏರಾಗ ಸುಮ್ಮನೆ ಏರೋದು ಇಳಿಯಾಗ ಸುಮ್ಮನೆ ಎಳಿಯೋದು ಜಗತ್ತಿನಾಗ ಎಲ್ಲ ಬೇಕಾಗ್ತದೆ ಸ್ವಲ್ಪ ಅದು ಬೇಕು ಇದು ಬೇಕು ಎಲ್ಲ ಬೇಕು ಎಲ್ಲ ಒಂದೇ ಆದರೆ ಏನು ಹೇಳಿ ಎಲ್ಲರೂ ಐದು ಇಂಚ್ ಒಂದಿಂಚ್ ಹಚ್ಚಿಲ್ಲ ಇಂಚ್ ಕಡಿಮೆ ಎಲ್ಲರೂ ಕೆಂಪು ಬಣ್ಣ ಬಳ್ದಂಗೆ ಹೇಳಿ ಎಲ್ಲರೂ ನಡೆದ್ರಂದ್ರೆ ಎಲ್ಲರೂ ಒಂದೇ ಸಲಕ್ಕೆ ನಡೆಯೋದು ಜಗತ್ತಿನಾಗೆಲ್ಲ ಕುಂತ್ರಂದ್ರೆ ಎಲ್ಲರೂ ಕುಂತೋ ಬಿಡೋದು ಹಿಂಗಾದ್ರೆ ಹುಚ್ಚಾಗ್ತದೆ ಜಗತ್ತು ಒಬ್ಬರು ಹಾಡ್ತಿರಬೇಕು ಒಬ್ರು ಕೇಳ್ತಿರಬೇಕು ಎಲ್ಲರೂ ಹಾಡಕ್ಕೆ ಶುರು ಮಾಡಿದರು ಕೇಳೋರು ಯಾರೋ ಹೇಳಿ ಸುಮ್ಮನೆ ಒಬ್ಬರು ಶಿವ ಪಾರ್ವತಿ ಕುಣಿತಿರಬೇಕು ಭಕ್ತರು ನೋಡ್ತರು ಪುರಾಣದಾಗ ಬರ್ದಾರೆ ಬಹಳ ಚಂದ ಬರ್ದಾರ್ ಶಿವ ಕುಣಿತಿದ್ದಂತೆ ಅಂತ ಉಳಿದವ್ರು ನೋಡ್ತಿದ್ರು ಅಂದು ಶಿವನನ್ನು ಕುಣಿಸಿ ನೋಡ್ತಿದ್ರು ಇದು ಹೇಳಿ ಎಷ್ಟು ಮಸ್ತ್ ಬರ್ದಾರ್ ಬಹಳ ಜಾಣ ವ್ಯಾಸ ದೇವ್ರಂದ್ರೆ ಏನು ಮಾಡ್ತಾನ ಕುಂತಿಲ್ಲ ಮಲಗಿಲ್ಲ ದೇವರು ಕ್ರಿಯಾಶೀಲದ ನಜ್ ಕೆಲಸ ಮಾಡ್ಕೋತದಾನ ಅದಾನ ಹಕ್ಕಿಯಾಗಿ ಹಾಡ್ತಾ ಇರ್ತಾನೆ ಇಲ್ಲೇನು ನವಿಲಾಗಿ ಕುಣಿತಾ ಇರ್ತಾನ ಗಾಳಿಯಾಗಿ ಬೀಸ್ತಾ ಇರ್ತಾನ ದೇವರೇನು ಸುಮ್ಮನೆ ಮಲಗ್ಯಾನೇನು ಹಂಗದೆ ಈ ಕಾರ್ಯಗಳ ಮಧ್ಯದಲ್ಲಿಯೇ ಸಂತೋಷದ ಪೈರ ಬರೋದ ಆಗ ಬೆಳೆಯೋದು ಆದ್ದರಿಂದಲೇ ಒಕ್ಕಲ ಮುದ್ದಯ್ಯ ಹೇಳ್ದ ನಿಮಗೆ ಸುಖ ಬರಬೇಕಾಗಿತ್ತಂದ್ರೆ ಉಂಡು ಸುಖಿಯಾಗಬೇಕಾಗಿದ್ರೆ ಎದ್ಯಾಗ ತಿರಸ್ಕಾರ ಇರಬಾರದು ಪ್ರೇಮ್ ಅನ್ನೋದೊಂದು ಬೀಜ ಬಿತ್ತಬೇಕಲ್ಲೇ ಮಧುರತೆ ಅನ್ನೋದೊಂದು ಬೀಜ ಬಿತ್ತಬೇಕು ಅದು ಬೆಳಿಬೇಕು ವಿಕಾಸಾಗ ಒಂದೇ ದಿವಸಕ್ಕೆ ಬೆಳೆಯೋದಿಲ್ಲ ಇಂದ ನಾವು ಬಿತ್ತದೇವಿ ಇಂದ ಬೆಳಿ ಬರ್ತದಂತಲ್ಲ ಅದಕ್ಕೊಂದಿಷ್ಟು ನೀರು ಹಾಕೋದು ನೀರು ಹಾಕೋದು ಏನು ಸತ್ಸಂಗವೇ ನೀರ ಈಗೇನದ ನಡೆದದಲ್ಲ ಇದ ನೀರು ಹಾಕೋದು ಸುಮ್ಮನೆ ಒಂದಿಷ್ಟು ನೀರು ಹಾಕೋತ ಅದಕ್ಕೆ ಪೋಷಣ ಮಾಡೋದು ನೀರು ಹಾಕೋತ ಇದ್ದರೆ ಒಳಗೆ ಈ ಪ್ರೇಮ ಅಥವಾ ವಿಶ್ವಾಸ ಶ್ರದ್ಧೆ ಅಂತೇನದ ಈ ಬೀಸು ಒಡಿತದೆ ಒಳಗಿನಿಂದ ಒಂದಿಷ್ಟು ಬರ್ತದೆ ಒಂದು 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 ಬದು ಬರ್ತದೆ ಸಸಿ ಬರ್ತದೆ ಆ ಬಳಿಕ ಬೆಳೆದು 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 ಒಂದು ವಿಶಾಲವಾದ ಪ್ರೇಮದ ವೃಕ್ಷ ತಯಾರಾಗ್ತದೆ ಅದರಾಗ ಸಂತೋಷ ಜ್ಞಾನ ಸ್ವಾತಂತ್ರ್ಯ ಮುಕ್ತಿ ಅಂತೇನು ಕರೀತೇವೆ ಅದರ ಹಣ್ಣುಗಳು ತಯಾರಾಗ್ತವೆ ಇದು ಒಕ್ಕಲತನ ಒಳಗೆ ಮಾಡುವ ಒಕ್ಕಲತನ ಎಷ್ಟು ಚೆನ್ನಾಗಿದೆ ಅದಕ್ಕೆ ಮೊದಲನೇ ಕೆಲಸ ಏನು ಅಂದರೆ ಈ ಮುಳ್ಳು ಬೆಳಿಗೊಡಬಾರದು ಬಹಳ ಅದು ಬಿತ್ತೋಕಿತ ಮೊದಲಿದು ಇದರಾಗ ಬಿತ್ತಿದ್ರೆ ಏನೂ ಉಪಯೋಗ ಆಗೋದಿಲ್ಲ ಎಷ್ಟು ತಿರಸ್ಕಾರ ಮಾಡೋ ಮನುಷ್ಯಾಗ ನಾವು ಏನು ಹೇಳಿದರೀ ಯಾರ ಬುದ್ಧ ಬಂದು ಹೇಳಿದ್ರು ಅಷ್ಟದ ಕಪಿಲ್ರು ಬಂದು ಹೇಳಿದ್ರು ಅಷ್ಟದ ಪತಂಜಲ್ರು ಹೇಳಿದ್ರು ಅಷ್ಟದ ಬಸವಣ್ಣವ್ರು ಹೇಳಿದ್ರು ಅಷ್ಟು ಕೆಟ್ಟ ಮನಸ್ಸು ಏ ಅವೇನು ಬಿಡು ಇನ್ನೇನು ಬಿಡು ಅಂದ್ರೆ ಅವ್ರು ಅಂತಾರೆ ಅಷ್ಟೆ ಇನ್ನೇನು ಅದ್ರಾಗ ಐತೆ ಅದರಾಗೇ ಎಲ್ಲರೂ ಬಂದಿದ್ದು ಭಾರತ ದೇಶಕ್ಕೆ ಈ ಭೂಮ್ಯಾಗ ಅತಿಥಿಗಳಾಗಿಯೇ ಬಂದಿರೋದು ಯಾರ ಮಾಲೀಕರಾಗಿ ಬಂದಾರೇನು ಯಾರ ಸ್ವಂತ ಎಲ್ಲ ನಿರ್ಮಾಣ ಮಾಡಿಕೊಂಡು ಬಂದಾರೇನು ಬಂದಾರೆ ತಮಗೆ ಶಕ್ಯ ಆದಷ್ಟು ಮಾಡ್ಯಾರ ನನಗೆ ಒಬ್ಬಗ ಎಲ್ಲ ಕಟ್ಟಕ್ಕೆ ನೀವೆಲ್ಲ ಇರೋದರಿಂದ ಒಂದು ಊರು ಕಟ್ಟಿರಿ ಒಂದು ದೇಶ ಕಟ್ಟಿರಿ ಕಟ್ಟಿದ ಬಳಿಕ ನಾವೆಲ್ಲ ಬಂದೇವಿ ಕಟ್ಟಿದ್ದನ್ನು ನೋಡಿ ಅನುಭವಿಸ್ತೀವಿ ಅಷ್ಟೇ ಅಲ್ಲವೇ ತಿರಸ್ಕಾರ ಯಾಕೆ ಎಲ್ಲ ಬೇಕು ಒಂದು ಸಲ ಹಿಂಗೆ ಒಂದು ಘಟನಾ ಒಂದು ಒಂದು ಘಟನಾ ನಡೀತು ಘಟನಾ ಅಂದ ಕೂಡಲೇ ಎಲ್ಲರೇ ನಡೀತಾವಂತಲ್ಲ ನಮ್ಮ ಸುತ್ತಮುತ್ತ ನಡೀತಿರ್ತಾವೆ ಅವೇ ಘಟನಾ ಅವಕ್ಕೆ ಪೌರಾಣಿಕ ರೂಪ ಕೊಡ್ತಾರೆ ಸುಮ್ಮನೆ ಘಟನಾ ಒಂದು ಬೆಳಿತೆತ್ತು ಒಂದು ಒಂದು ಗಿಡ ಅದು ಬೆಳೆದು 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 ದೊಡ್ಡದಾಯಿತು ಹೂವು ಹಣ್ಣ ಎಲ್ಲ ಬಂತು ಆವಾಗ ಮ್ಯಾಗೇನು ಕಾಯಿ ಇತ್ತಲ್ಲ ಅದಕ್ಕೆ ಬಹಳ ಅದಕ್ಕೆ ಅನಿಸ್ತು ನನ್ನಂಥ ಯಾರು ಅಂತ ಇದಕ್ಕೆ ಕಾಯಿಗೆ ಚಲೋ ಕಾಯಿ ಕಾಯಿ ನೋಡಿದರೆ ಹಾದಿಗೆ ಹೋಗವರು ಅದನ್ನು ಎತ್ತಬೇಕು ತಿನ್ನಬೇಕು ಅನಿಸ್ತತ್ತು ದೇವರ ಸಹಿತ ಹೀಗೆ ಹೋಗ್ತಾ ಇದ್ದರೆ ದೇವರು ಆ ಕಾಯಿಯನ್ನು ನೋಡಿ ಇದನ್ನು ಪಡೀಬೇಕು ಅನಿಸ್ತತ್ತಂತ ಅಷ್ಟು ಸುಂದರ ಆಗಿತ್ತು ಕಾಯಿ ಅದಕ್ಕೆ ಅನಿಸ್ತು ನನ್ನಂಗೆ ಯಾರದಾರೆ ಜಗತ್ತಿನ ಕೆಳಗೆ ನೋಡ್ತು ಅದರ ಮಗ್ಲ ಎಲೆಗಳಿದ್ದು ಎಲೆಗಳು ಅದು ಅಂತೂ ಇದ್ಯಾವು ಎಲಿ ಅಂತ ಕೆಟ್ಟ ಹಸಿರ ಹೀಗೆ ಮುಖ ಮಾಡಿಕೊಂಡು ಕುಂತದೆ ಇದ್ಯಾವುದು ನನ್ನ ಹತ್ರ ಇವ್ಯಾಕೆ ಅಂತು ಎಲಿಗಳಿಗೆ ಎಲಿ ಮೊದಲ ಇದ್ದು ಇದು ಈಗ ಬಂದಿತ್ತು ಅಷ್ಟೆ ಇದು ಕಥೆ ನಿಸರ್ಗದ ಕಥೆಗಳಿವೆಲ್ಲ ಆವಾಗ ಬಹಳ ತಿರಸ್ಕಾರ ಮಾಡ್ತು ಅಣ್ಣ ಆ ಬಳಿಗೆ ಸುಮ್ಮನೆ ಮತ್ತಿಷ್ಟು ಕೆಳಗೆ ನೋಡ್ತು ಅದು ಅಂತೂ ಏನಿದೆಯಲ್ಲ ಇದರಾಗ ನಾನು ಅದೀನಿ ಅನ್ನೋದೇ ಇದು ಮನಸ್ಸಿಗೆ ಸಂತೋಷ ಕೊಡೋದಲ್ಲ ಇದರಿಂದ ಪಾರಾಗಬೇಕು ಅನ್ನಿಸ್ತು ಸ್ವತಂತ್ರ ನಾನು ಆವಾಗ ಕೆಳಗೆ ಇತ್ತಲ್ಲ ಅದು ಹೇಳುತ್ತು ಹಂಗನು ಬ್ಯಾಡು ನಿನ್ನೊಳಗಿರೋ ರಸ ನಾನೇ ತಯಾರು ಮಾಡಿದ್ದು ಹಿಂಗದು ನಾನು ಅಂತು ಎಲಿ ನೋಡು ನಾ ಹೆಂಗೆ ಕೆಲಸ ಮಾಡಿ ಸೂರ್ಯನಿಂದ ಬೆಳಕ ತಗೊಂಡು ಮಸ್ತಾಗಿ ಅಡುಗೆ ಮಾಡಿದ ರಸ ನಿನ್ನೊಳಗೆ ಹಾಕೇನಿ ನೀ ಯಾರು ನಾನು ಅಂತು ಎರಡು ಸುರು ಆಯ್ತು ಜಗ ಆ ಬಳಿಕ ಅದರ ಕೆಳಗೆ ಒಂದು ಟ್ವಂಗೆತ್ತು ಎಲಿ ಹತ್ಕೊಂಡಿತ್ತಲ್ಲ ಅದು ಅಂತೂ ನಾನು ಅದೇನಾರ ಅದೇನಿಲ್ಲ ನಿಮಗೂ ಆಸರ ಅವಿಗೂ ಆಸರ ನಾನೇ ಬಿದ್ದು ಬಿದ್ದೊಕ್ಕಿದ್ರಿ ಅಂತು ಅದು ಇವೆಲ್ಲ ನಾ ಶ್ರೇಷ್ಠ ಅಂತ ಯಾವುದು ಅಣ್ಣ ನಾ ಶ್ರೇಷ್ಠ ಅಂತ ಎಲಿ ನಿಮ್ಮಿಬ್ಬರಿಗೆ ಆಧಾರ ನಾನು ಅಂತ ತಿಳ್ಕೊಂಡು ಅದು ಟಾಂಕಿ ಬುಡ ಅಂತೂ ಓ ನಿಮ್ಮನ್ನೆಲ್ಲ ಹೊತ್ತವು ನಾನು ನೀವು ಬರೋಕಿತ ಮೊದಲು ಇರವು ನಾನೇ ನೀವು ಮನೆ ಮನೆ ಬಂದವರು ನಾ ಇಷ್ಟು ವರ್ಷ ಐವತ್ತು ವರ್ಷ ಆಯಿತು ಕಷ್ಟಪಟ್ಟು ನಿಮ್ಮನ್ನು ಹೊತ್ತು ನಿಂತೇನೆ ನಿಮ್ಮಂಥವ್ರು ಬಂದಾರ ಹೋಗ್ಯಾರ ನೀವು ಶ್ರೇಷ್ಠ ಅಂತ ಹೊಗಳ್ಕೋತೀರಲ್ಲ ನಿಮ್ಮನ್ನೆಲ್ಲ ಹಿಡಿದ ನಾನು ಅಂತು ಅವಾಗ ಕೆಳಗೆ ಬೇರಿದ್ದು ಅಲ್ಲ ಅವು ಒಂದು ಮತ್ತು ನೀವೇ ಶ್ರೇಷ್ಠ ಆದ ಬಳಕೆ ನಮ್ಮದೇನು ಕೆಲಸ ನಾವು ಕತ್ತಲಾಗೆ ನಿಂತ್ಕೊಂಡು ಕಷ್ಟಪಟ್ಟು ಎಲ್ಲೆಲ್ಲೇ ಹುಡುಕಾಡಿ ಆ ನೀರ ಈ ನೀರ ಆ ಕಸ ಈ ಕಸ ಎಲ್ಲ ಹಿರ್ಕೊಂಡು ನಾವು ಯಾರಿಗೆ ಕಾಣದಂಗೆ ಒಳಗೆ ಕುಂತು ಇಷ್ಟು ಕೆಲಸ ಮಾಡ್ತೇವೆ ಇವರೆಲ್ಲ ತಾವು ತಾವು ಅಂತ ಹೇಳ್ತಾರೆ ಅದಕ್ಕೆ ನಮಗೆ ಅವ್ರಿಗೆ ಆಗೇ ಬರೋದಿಲ್ಲ ಅದಕ್ಕೆ ಅವರೇ ಶ್ರೇಷ್ಠ ನಾವು ಕನಿಷ್ಠ ಅಂತ ತಿಳ್ಕೊಂಡು ಕೆಲಸ ಬಿಟ್ಟು ಬೇರೆ ಮ್ಯಾಗ ಅಲುಗಾಡಕ್ಕೆ ಅವು ಒಳಗಿಂದ ಏನೂ ಬರಲಿಲ್ಲ ಕೆಳಗಿಂದ ಅವಾಗ ಗೊತ್ತಾಯಿತು ಯಾರು ಯಾರನ್ನು ತಿರಸ್ಕಾರ ಮಾಡಬಾರದು ಹಣ್ಣ ಎಲೆಯನ್ನು ತಿರಸ್ಕಾರ ಮಾಡಬಾರದು ಎಲೆ ಕಾಂಡನ್ನ ತಿರಸ್ಕಾರ ಮಾಡಬಾರದು ಕಾಂಡ ಬೇರನ್ನು ತಿರಸ್ಕಾರ ಮಾಡಬಾರದು ಬೇರ ಮ್ಯಾಗಿನ ಹಣ್ಣನ್ನು ತಿರಸ್ಕಾರ ಮಾಡಬಾರದು ಯಾಕೆ ಹಣ್ಣಿಗಾಗಿಯೇ ಬೇರ ಇರೋದು ಎಲೆಗಳನ್ನು ತಿರಸ್ಕಾರ ಮಾಡಬಾರದು ಯಾಕಂದರೆ ಎಲ್ಲಿನೂ ಬೇಕಾಗ್ತಾವ ಬರೀ ಇದ್ದರೆ ನಡೀತದೇನು ಅವಾಗ ಭೂಮಿ ಹೇಳ್ತು ಹಂಗೆ ಮಾಡಬೇಡ್ರು ಎಲ್ಲರೂ ಬೇಕೋ ನೀನು ಬೇಕು ಅವರು ಬೇಕು ಇವರು ಬೇಕು ಎಲ್ಲರೂ ಬೇಕೋ ನಿಮಗೆ ಗೊತ್ತಿಲ್ಲ ನನಗೆ ಗೊತ್ತದೆ ನಿಮ್ಮನ್ನೆಲ್ಲ ಸಾಕಿ ಸಂರಕ್ಷಿಸಿದವಳು ನಾನು ಅದಕ್ಕೆ ಒಬ್ಬರೊಬ್ಬರು ಮಾಡಬೇಡಿ ನೀವು ಅವರನ್ನು ಪ್ರೀತಿಸಬೇಕು ಹಣ್ಣ ಹೂವನ್ನು ಪ್ರೀತಿಸಬೇಕು ಹೂವು ಎಲೆ ಪ್ರೀತಿಸಬೇಕು ಎಲೆ ಕಾಂಡನ್ನು ಪ್ರೀತಿಸಬೇಕು ಕಾಂಡ ಬೇರನ್ನು ಪ್ರೀತಿಸಬೇಕು ಬೇರೆ ಎಲ್ಲವನ್ನ ಪ್ರೀತಿಸಬೇಕು ಇದು ತಿರಸ್ಕಾರ ಮಾಡಬೇಡಿ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳು ಕಡಿಮೆ ಗಂಡು ಮಕ್ಕಳು ಹೆಚ್ಚುವಂತೂ ಎಲ್ಲದ ಎಲ್ಲದ ತಾಯಿ ತಂದೆ ಮಕ್ಕಳು ಎಲ್ಲ ಬೇಕಲ್ಲ ಈ ಜಗತ್ತಿನಾಗೆ ಸರಿವಂತರೂ ಬೇಕು ಬಡವರು ಬೇಕು ಎಲ್ಲವೂ ಬೇಕು ತಲೆ ಶ್ರೀಮಂತದ ಇದು ಬಹಳ ಒಳ್ಳೆ ಬೆಳೆ ಬೆಳೆದದದು ಕೇಶ ಅಂತ ತಿಳ್ಕೊಂಡು ಮುಖನೂ ಬೆಳೆಯಕ್ಕೆ ಶುರು ಮಾಡಿದ್ರೆ ಗತಿಯ ಕೈಯ ಕಾಲ ಎಲ್ಲ ಕಡೆ ಬರೀ ಕೂದಲ ಕೂದಲಾಗಿ ಬಿಟ್ರೆ ಏನಾಗ್ತದೆ ಅದು ಎಲ್ಲಿ ಎಷ್ಟು ಅದು ಅದು ಹಂಗೆ ಬೆಳಿಬೇಕು ಇದು ಹಿಂಗೆ ಬೆಳಿ ನೀ ಯಾಕೆ ನಾನು ಹಂಗೆ ಆಗ್ತೀನಿ ಅಂದರೆ ಆಗೋದಿಲ್ಲ ನೀವು ಬುದ್ಧಿವಂತರು ನೀವು ಒಂದು ಕೆಲಸ ಮಾಡಿ ನಾನು ಹಿಂಗದೀನಿ ನಾನೊಂದು ಕೆಲಸ ಮಾಡ್ತೀನಿ ಯಾರೂ ಯಾರನ್ನೂ ತಿರಸ್ಕಾರ ಮಾಡಬಾರದು ಒನ್ ಶುಡ್ ನಾಟ್ ಹೇಟ್ ಎನಿ ಬಡಿ ಇನ್ ದಿಸ್ ವರ್ಲ್ಡ್ ವೀ ಹ್ಯಾವ್ ಟು ಲಿವ್ ಟುಗೆದರ್ ಹೆನ್ಸ್ ವೀ ಹ್ಯಾವ್ ಟು ಲವ್ ಒನ್ ಅನದರ್ ಜಗತ್ತನ್ನೆಲ್ಲ ತಿರಸ್ಕರಿಸಬಾರದು ಸುಂದರವಾದಂಥ ವೈವಿಧ್ಯಪೂರ್ಣ ಜಗತ್ತಿದು ಇದು ದೇವ ಮಾಡಿದ ಜಗತ್ತ ನಾವು ಮಾಡಿದ್ದಲ್ಲ ಅದ್ಭುತವಾದ ನಿಸರ್ಗ ದೇವತೆ ಮಾಡಿದಂಥ ಸುಂದರ ಜಗತ್ತ ಇದು ಸತ್ಯದ ಅಭಿವ್ಯಕ್ತಿ ಇದು ಇಟ್ ಈಸ್ ಅ ಮ್ಯಾನಿಫೆಸ್ಟೇಷನ್ ಆಫ್ ದ ಸುಪ್ರೀಂ ಟ್ರೂತ್ ಸಿಟಾರ್ನ ಇದೆಲ್ಲ ಅದ್ಭುತವಾದದ್ದು ಇಂಥದ್ರೊಳಗೆ ಎಲ್ಲವನ್ನ ಆ ದೃಷ್ಟಿಯಿಂದ ನೋಡು ತಿರಸ್ಕಾರ ಅನ್ನೋದು ಇದೇನಿದು ಏನಿದು ಮನಸ್ಸಿನಾಗ ಮನಸ್ಸಿನ ಭೂಮಿಯೊಳಗೆ ಬೆಳೆದ ಇದು ಜಾಲಿ ಇದನ್ನು ತೆಗೀಬೇಕು